ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಾನು ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು, ಇದರಲ್ಲಿ ಚಟುವಟಿಕೆ ಮೂರು ಪಾಯಿಂಟ್ ಹನ್ನೆರಡನ್ನು ಮಾಡುತ್ತಿದ್ದೇನೆ. ಚಟುವಟಿಕೆ ಹೆಸರು ಇತರ ಲೋಹೀಯ ಲವಣದ ದ್ರಾವಣಗಳೊಂದಿಗೆ ಲೋಹಗಳು ಹೇಗೆ ಪ್ರತಿವರ್ತಿಸುತ್ತದೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ತಾಮ್ರದ ಮೊಳೆ ಮತ್ತು ಕಬ್ಬಿಣದ ಮೊಳೆ ಮತ್ತು ಎರಡು ಪ್ರಣಾಳಗಳು. ಒಂದು ಪ್ರಣಾಳದಲ್ಲಿ ಕಬ್ಬಿಣ ತಾಮ್ರದ ಸಲ್ಫೇಟ್, ಇನ್ನೊಂದು ಪ್ರಣಾಳದಲ್ಲಿ ಕಬ್ಬಿಣದ ಸಲ್ಫೇಟ್ ಅನ್ನು ತೆಗೆದುಕೊಳ್ಳಬೇಕು. ಮೊದಲು ಈ ಕಬ್ಬಿಣದ ಸ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ಗೆ ಹಾಕೋಣ. ಈ ತಾಮ್ರದ ಮೊಳೆಯನ್ನು ಕಬ್ಬಿಣದ ಸಲ್ಫೇಟ್ಗೆ ಹಾಕೋಣ. ಐದು ನಿ ಐದು ನಿಮಿಷ ನಂತರ ಇವುಗಳ ಬಣ್ಣ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೋಡೋಣ. ಈಗ ಐದು ನಿಮಿಷ ನಂತರ ನೋಡಿದಾಗ ಇಲ್ಲಿ ತಾಮ್ರದ ಸಲ್ಫೇಟ್ನಲ್ಲಿ ಹಾಕಿದ ಕಬ್ಬಿಣದ ಮೊಳೆಯಲ್ಲಿ ತಾಮ್ರದ ಪದರವು ಉಂಟಾಗಿದೆ. ಇಲ್ಲಿ ಕಬ್ಬಿಣದ ಸಲ್ಫೇಟ್ನಲ್ಲಿ ಹಾಕಿದ ತಾಮ್ರದ ಮೊಳೆಯು ಯಾವುದೇ ಬಣ್ಣವನ್ನು ಹೊಂದಿಲ್ಲ. ಇಲ್ಲಿ ಸಲ್ಫೇಟ್ನಲ್ಲಿ ಹಾಕಿದ ಕಬ್ಬಿಣದ ಮೊಳೆಯು ತಾಮ್ರದ ಪದರವನ್ನು ಉಂಟು ಮಾಡಿದೆ. ಏಕೆಂದರೆ ಈ ತಾಮ್ರವು ಕಬ್ಬಿಣ ತಾಮ್ರವು ಹೆಚ್ಚು ಕ್ರಿಯಾಶೀಲವಾಗಿದೆ, ಕಬ್ಬಿಣವು ಕಡಿಮೆ ಕಡಿಮೆ ಕ್ರಿಯಾಶೀಲವಾಗಿದೆ. ಹಾಗಾಗಿ ತಾಮ್ರವು ಹಾಗಾಗಿ ತಾಮ್ರದ ಸಲ್ಫೇಟ್ನಲ್ಲಿ ಹಾಕಿದ ಮೊಳೆಯನ್ನು ಹಾಕಿದಾಗ ಇದು ತಾಮ್ರದ ಪದರವನ್ನು ಉಂಟು ಮಾಡಿದೆ. ಕಬ್ಬಿಣದ ಸಲ್ಫೇಟ್ನಲ್ಲಿ ಹಾಕಿದ ಕಬ್ ತಾಮ್ರದ ಮೊಳೆಯಲ್ಲಿ ಯಾವುದೇ ರೀತಿ ಬಣ್ಣ ಕಾಣುತ್ತಿಲ್ಲ. ಏಕೆಂದರೆ ಕಬ್ಬಿಣದ ಸಲ್ಫೇಟ್ ತಾಮ್ರ ತಾಮ್ರದ ಸಲ್ಫೇಟ್ಗಿಂತ ಕಡಿಮೆ ಕ್ರಿಯಾಶೀಲವಾಗಿದೆ. ಹಾಗಾಗಿ ಇದರಲ್ಲಿ ಯಾವುದೇ ಬಣ್ಣ ಬಂದಿಲ್ಲ. ಲೋಹೀಯ ಲವಣದ ದ್ರಾವಣಗಳೊಂದಿಗೆ ಲೋಹಗಳು ವರ್ತಿಸಿದಾಗ ಅಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೆಯುತ್ತದೆ ಎಂಬುದನ್ನು ಈ ಚಟುವಟಿಕೆ ಮೂಲಕ ತಿಳಿದುಕೊಳ್ಳಬಹುದು. ಧನ್ಯವಾದಗಳು.